ಈ ಪ್ರತಾಪ್ ಸಿಂಹ ಅವ್ರು ತೀರಿಸ್ತಾ ಇಲ್ವಾ ಅಲ್ಲಿ ಮುಯಿಗ್ ಮುಯಿ? ನೀವು ಮುಯಿಗ್ ಮುಯಿ ತೀರ್ಸೋದ್ ಬಿಟ್ರಿ. ನನ್ನ ಹತ್ರ ನಿಮ್ಮ ಅವ್ರು ಬಂದದ್ರು ಚುನಾವಣೆ ಸಂದರ್ಭದಲ್ಲಿ, ಅಲ್ಲಪ್ಪ ಸಹಾಯ ಮಾಡಿದ್ರಿ ಸಹಾಯ ಮಾಡ್ಬೇಕು, ಕೈ ಹಿಡ್ದರಿ ಕೈ ಹಿಡಿಬೇಕು, ನಿಮಗೆ ತೊಂದರೆ ಕೊಟ್ಟರಿ ತೊಂದರೆ ಕೊಡ್ಬೇಕು. ಇಲ್ಲಪ್ಪ ನಾವು ಅಂತ ರಾಜಕಾರಣ ಕಲ್ತಿಲ್ಲ, ಹಂಗಾಗಿ ನಾವು ಹಿಂಗೆ ಹೋಗೋದು ಅಂದ್ರೆ ಹಿಂಗೆ ಹೋದ್ರೆ ನಿಮಗೆ ಒಂದ್ ದಿವ್ಸ ಪೆಟ್ಟು ಬೀಳುತ್ತೆ, ಪೆಟ್ಟು ಬಿದ್ದ ನಿಮಗೆ ಗೊತ್ತಾಗುತ್ತೆ, ಅವಾಗ ನೀವು ಅಲರ್ಟ್ ಆಗ್ತೀರಾ, ಮುಯಿಗ್ ಮುಯಿ ತೀರ್ಸೋದ್ ಕಲೀರಿ, ಅಂದಾಗ ನಿಮ್ಮ ಹತ್ರ ಎಲ್ಲರೂ ಕರೆಕ್ಟ್ ಆಗಿರ್ತಾರೆ ಅಂತ ಹೇಳಿದ್ ನಾನು. ರಾಜಕಾರಣದಲ್ಲಿ ಹಠ ಬೇಕ್ರಿ, ಛಲ ಬೇಕ್ರಿ. ಈಗ ನಿಮ್ಮನ್ನ ಮುಯಿಗ್ ಮುಯಿ ತೀರಿಸ್ಲೇಬೇಕು ಅಂತ 4 ಸರಿ 5 ಸರಿ ಸೋತವ್ರು ಶತಾಯ ಗತಾಯ ನಿಮ್ಮವ್ರನ್ನೇ ಬುಕ್ ಮಾಡಿ ಸೋಲಿಸ್ಬಿಟ್ರಲ್ಲ, ಇದು ಯಾರಿಗೆ ನೋವಾಗಿದೆ? ನಿಯತ್ನಿಂದ ದುಡ್ದವ್ರಿ ನಮಗೆ ನೋವಾಗಿದೆ, ನಿಯತ್ನಿಂದ ದುಡ್ದವ್ರಿ ನಮಗೆ ನೋವಾಗಿದೆ. ಅದರಿಂದ ಕಷ್ಟ ನನಗ್ ಬಂದಿದೆ, ನಿಮ್ಮವ್ರಿಗೆ ಯಾರಿಗೂ ಬಂದಿಲ್ಲ. ಈಗ 2 ಗುಂಪಾಗಿದಾವ ಇಲ್ಲಿ, 2 ಗುಂಪು ಮಾಡಿ ಪಕ್ಷಕ್ಕೆ ಈ ಜಿಲ್ಲೆನಲ್ಲಿ ಏಟ್ ಕೊಡ್ತಾ ಇದ್ದೀರಿ. ನಾನು ನಿಮಗೆ ಬೋಧನೆ ಮಾಡಕ್ ಬಂದಿಲ್ಲ. ವಸ್ತುಸ್ಥಿತಿ ತಪ್ಪುಗಳನ್ನ ಇವತ್ತು ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ನೀವು ಹೆಜ್ಜೆ ಹೆಂಗಿಡ್ಬೇಕು, ತಿದ್ಕೊಳ್ಬೇಕು, ಪರಿಸ್ಥಿತಿಗೆ ನೀವು ಹೆಜ್ಜೆ ಹಾಕ್ಲೇಬೇಕು, ಮುಯಿಗ್ ಮುಯಿ ತೀರ್ಸಕ್ ಗಟ್ಟಿ ಆಗ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿರೋದು. ಅಭಿಮಾನದಿಂದ ಕರೆದಿದ್ದಾರೆ ನನ್ನ, ನಮ್ಮ ಯಶವಂತರಾವ್ ಅಂಡ್ ಟೀಮ್ ಅಭಿಮಾನದಿಂದ ಕರೆದಿದ್ದಾರೆ. ಕರೆದಿರೋದಕ್ಕೆ ನಾನು ಬಂದಿದ್ದೀನಿ. ಈ ಕೇಸರಿ ಹಾಕೊಂಡ್ ನಮಗೆ ಕಷ್ಟವೇ ಜನತಾದಳದವರಿಗೆ, ಆದ್ರೂ ಈಗ ಹಂಗ ನುಂಕೆಂತ ಇದ್ದೀನಿ. ನಾವು ನಿಮಗೆ ಒಂದು ಮಾತು ಹೇಳ್ತೀನಿ ನೋಡ್ರಿ ಸಿದ್ದೇಶ್ ಅಣ್ಣವ್ರೆ, ಶ್ರೀರಾಮಚಂದ್ರ ಇಟ್ಟ ಬಾಣದ ಗುರಿ ಎಂದು ತಪ್ಪಲಿಲ್ಲ. ನೀವು ಕೊಟ್ಟ ಮಾತು ಇಟ್ಟ ಹೆಜ್ಜೆ ತಪ್ಪಬಾರ್ದು. ಈಗ ಏನ್ ಹೆಜ್ಜೆ ಇಡ್ತಾ ಇದ್ದೀರಲ್ಲ ಗುಂಪು ಕಟ್ಕೊಂಡು, ನೀವು ಸಾಧನೆ ಮಾಡ್ರಿ, ನೀವು ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗ್ತೀರಿ, ದೊಡ್ಡ ಸ್ಥಾನಕ್ಕೆ ಹೋಗ್ತೀರಿ. ಅಧಿಕಾರ ಶಾಶ್ವತ ಅಲ್ರಿ, ಅಧಿಕಾರ ಇವತ್ತೇ ಬರುತ್ತೆ ಹೋಗುತ್ತೆ. ಎಂತವ್ರು ಅಧಿಕಾರ ಕಳೆದುಕೊಂಡಿದ್ದಾರೆ, ಕೋಟೆ ಕಟ್ಟೋರು ಮೀಸೆ ತಿರುದವರು ಮಣ್ಣಾಗೋಗಿದ್ದಾರೆ. ನಿಮ್ಮ ಮೇಲೆ ಯಾರು ಮೀಸೆ ತಿರುತ್ತಾ ಇದಾರಲ್ಲ, ಯಾರು ಶಾಶ್ವತ ಅಲ್ಲ. ಮೈಸೂರು ಮಹಾರಾಜರ ಪರಿಸ್ಥಿತಿನೇ ಏನಾಗಿದೆ, ದೊಡ್ಡ ದೊಡ್ಡ ನಾಯಕರ ಪರಿಸ್ಥಿತಿ ಏನಾಗಿದೆ, ಮಣ್ಣಾಗಿದ್ದಾರೆ. ಎಂತೆಂಥವ್ರು ಜೈಲ್ಗೆ ಹೋಗಿದ್ದಾರೆ. ಜಗತ್ನಲ್ಲಿ ಪ್ರಧಾನಿ ಆದವ್ರು ಜೈಲ್ಗೆ ಹೋಗಿದ್ದಾರೆ. ಜೈಲ್ಗೆ ಹೋಗೋರ್ನ ನೀವು ಕರೆಕ್ಟಾಗಿ ಹೋಗೋರ್ನ ಕಳಿಸಿದ್ರೆ ನಿಮ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ನೀವು ಉಳಿಸ್ಬಿಟ್ರಿ ಹೊಂದಾಣಿಕೆ ಮಾಡ್ಕೊಂಡು. ಹೊಂದಾಣಿಕೆ ಮಾಡಬಾರ್ದು ರಾಜಕಾರಣದಲ್ಲಿ. ಅಧಿಕಾರ ಬಂದಾಗ ಶಾಮೀಲ್ ಆಗಬಾರ್ದು. ಯಾರು ನಿಮಗೆ ಜೊತೆಯಲ್ಲಿ ಇರ್ತಾರೋ ಅವ್ರ ರಕ್ಷಣೆ ಮಾಡ್ಬೇಕು, ಅವ್ರನ್ನ ಗಟ್ಟಿತನದಿಂದ ಅವ್ರನ್ನ ಉಳಿಸ್ಕೊಳ್ಬೇಕು. ಸಂಬಂಧಗಳನ್ನ ರಾಜಕಾರಣದಲ್ಲಿ ಉಳಿಸ್ಕೋಬಾರ್ದು. ಉಳಿಸ್ಕೊಂಡ್ರೆ ನೀವು ನಿಮಗೆ ಕೊಡ್ಲಿ ಪೆಟ್ಟು ಬೀಳೋದು. ನಮ್ಮ ಮಾವ ಹೇಳ್ದಂಗೆ, ನಮ್ಮ ಅಳಿ ಹೇಳ್ದಂಗೆ, ನಮ್ಮ ಅಣ್ಣ ಹೇಳ್ದಂಗೆ, ನಮ್ಮ ತಮ್ಮ ಹೇಳ್ದಂಗೆ ಅಂದ್ರೆ ನೀವ್ ಇಲ್ಲೇ ಕುಂದ್ರಬೇಕಾಗ್ತೈತಿ. ಈಗ ನೋಡ್ರಿ, ನಮ್ಮ ಆತ್ಮೀಯ ಕುಮಾರ್ ಬಂಗಾರಪ್ಪನವ್ರು ರಣರಂಗದಲ್ಲಿ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಮಾವನೂ ಇಲ್ಲ, ಅಳಿಯನೂ ಇಲ್ಲ. ಅಳಿಯ ಮಾವ ಮನ್ಯಾಗ ಊಟ ಮಾಡೋದಷ್ಟೇ. ಹೋರಾಟದ ಹುಲಿ ಹೆಂಗೈತ್ ನೋಡೋದು. ಈಗ ಗುಂಪು ಕಟ್ಕೊಂಡು ಈ ಜಾರಕಿಹೊಳಿ ಹತ್ರ ಹೋದ್ರು, ಅಲ್ಲಿ ಯತ್ನಾಳ್ ಹತ್ರ ಹೋದ್ರು, ಬೆಂಗಳೂರ ಸೇರ್ತಾರೆ. ತಾಕತ್ ತೋರಿಸ್ತಾ ಇದಾರೆ, ತಾಕತ್ತು ನಿಮ್ ನೇತೃತ್ವದಲ್ಲಿ. ಅಶ್ವಮೇಧ ಕುದುರೆ ಅದನ್ನ ಕಟ್ಟಾಕ ಗಂಡಸು ಈಗ ಹುಟ್ಟಬೇಕಾಗೈತೆ. ಹೆಂಗ್ ಮುಂದುವರ್ಸ್ಲ ನಿಲ್ಲಿಸ್ಲ? ಏನ್ ಬ್ರದರ್, ನಿಲ್ಲಿಸ್ಲೆ ಮುಂದುವರ್ಸ್ಲ? ಪ್ರತಾಪ್ ಸಿಂಹ ಬ್ರದರ್ ಏನ್ ಮಾಡ್ಲಿ? ನನ್ ಮಾತು ನಿಲ್ಲಿಸ್ಬೇಡ್ರಿ. ಹಿಂಗ್ ನೀವು ನಿಲ್ಸೆ ಹಿಂಗ್ ಆಗಿರೋದು, ಲಗಾನ್ ಟೀಮ್ ಉಟ್ಕೊಂಡಿರೋದು. ಇರ್ಲಿ, ಬಹಳ ಜನ ಮಾತಾಡೋರು ಇರ್ಲಿ. ಇನ್ನು 4 ತಾಸು ಮಾಡನ್ರಿ. 74 ವರ್ಷಕ್ ಮಾಡಿದಿರಿ ಕಾರ್ಯಕ್ರಮನ, ಒಂದ್ ವರ್ಷದ ನಂತರ 75 ಆಯ್ತಾ? ಆಗ್ಲಿ, ಇಲ್ಲೇ ಬಿಟ್ಬಿಡ್ತೀನಿ. ಹಂಗಂದ್ರೆ ರಣರಂಗದಾಗೆ ಸಂಬಂಧಗಳು ಬೇಡ. ಇವತ್ತು ಆಸ್ತಿ, ಹಣ, ಸಂಪತ್ತು ಶಾಶ್ವತ ಅಲ್ಲ ಸಿದ್ದೇಶಪ್ಪನವ್ರೆ. ನಾವು ಮಾಡಿದ ಕೆಲಸ ಶಾಶ್ವತ. 4 ಸರಿ MP ಆಗಿ ನೀವು ಮಾಡಿದ್ರಿ, ನಿಮ್ ತಂದೆಯವ್ರು ಮಾಡಿದ್ದಾರೆ. ಇವತ್ತು ಹಂಗೆ ಸಹಜ ಜನ, ನೀವು ಮಾಡಿದ್ದು ನಾವು ಮಾಡಿದೀವಿ ಅನ್ನೋ ಜನ ಇದ್ದಾರೆ. ನಮ್ದು ನಾವ್ ಹೇಳ್ಬೇಕ್ರಿ, ನಾವು ಹುಟ್ಸಿದ್ ನಾವ್ ಹೆಸರು ಇಡ್ಬೇಕು. ನಾವು ಹುಟ್ಸಿದಕ್ಕೆ ಇನ್ನೊಬ್ರ ಹೆಸರಿಟ್ರೆ ಹೆಂಗ್ರಿ ಅದು? ಅದು ಸರಿಯಲ್ಲ. ಹಾಗಾಗಿ ನೀವು ಇವತ್ತು ಹೆಚ್ಚು ನಾನು ಮಾತನಾಡಕ್ ಹೋಗೋದಿಲ್ಲ, ಬಹಳ ಮನಸ್ಸಿನಲ್ಲಿ ಇದೆ. ಯಾಕಂದ್ರೆ ನಿಮ್ಮನ್ನ ಬಡದೆಬ್ಬಿಸ್ಬೇಕಲ್ಲ. ಯಾಕಂದ್ರೆ ನಾ NDA partner, ನೀವು ಇಲ್ಲಿ ಗಟ್ಟಿ ಆದ್ರೆ ನಾನು ಗಟ್ಟಿ ಆಗ್ತೀನಿ ಅಲ್ಲಿ.
ಮೋಡ ಸರದೇ ಸರಿಯತ್ತೆ, ಕತ್ಲು ಹೋಗಿ ಬೆಳಕು ಬಂದೇ ಬರುತ್ತೆ. ಬೆಳಕು ಬಂದಾಗ ಜೊತೆಯಲ್ಲಿದ್ದವ್ರನ್ನ ಕೈ ಬಿಡಬೇಡ್ರಿ ಅಷ್ಟೇ. ನೀವು ಇದು ಅಲ್ಲಿ ಭೀಮ್ ಸಮುದ್ರ ನಿಮ್ದು ಹುಟ್ಟೂರಾದ್ರೂ ಇದು ನಿಮ್ದು ರಾಜಕೀಯ ಕ್ಷೇತ್ರ. ನೀವು ಕೊನೆಗೆ ಇಲ್ಲೇ ಉಳಿಬೇಕಾ ಹೊರತು ಅಲ್ಲಿಗೆ ಹೋಗಂಗಿಲ್ಲ. ಹಾಗಾಗಿ ಇವತ್ತು ನಿಮಗೆ ಯಶವಂತರಾವ್ ಜಾಧವ್ ಅವರು ಅವರ ಆತ್ಮೀಯರು ಆತ್ಮಬಲ ತುಂಬುವ ಕಾರ್ಯಕ್ರಮ ಮಾಡಿದ್ದಾರೆ. ಆತ್ಮಬಲ ತುಂಬುವ ಕಾರ್ಯಕ್ರಮ ಇದು. ಇವತ್ತು ನೀವು ಎಚ್ಚೆತ್ಕೊಳ್ಬೇಕು. ಉಪ್ಪಿಗೆ ನೀರಿನಿಂದನೇ ಜನನ, ನೀರಿನಿಂದನೇ ಮರಣ. ನಿಮ್ ಜೊತೆಲಿದ್ದಾರೆ ಯಾರು ಹೆಂಗೆ ಏನು ಅಂತ ನೀವು ತಿಳ್ಕೊಳ್ಬೇಕು. ನಿಮ್ಮವರೇ ನಿಮ್ಮನ್ನ ಸನ್ಮಾನ ಮಾಡ್ತಾರೆ, ಆಮೇಲೆ ನಿಮ್ಮವರೇ ನಿಮ್ಮನ್ನ ಮುಗಿಸ್ಬಿಡ್ತಾರೆ. ಅದಕ್ಕೆ ಹುಷಾರಾಗಿರ್ಬೇಕು ಅಷ್ಟೇ. ಈಗ ಅದೇ ಮಾಡ್ತಿರೋದು. ನೀವ್ ಯಾರ್ಯಾರು ನಂಬಿದ್ರಿ ನಿಮಗೆ ಕೈ ಕೊಟ್ಟಿದ್ದಾರೆ. ಮುಂದೆ ಈ ರೀತಿ ಆಗಬಾರ್ದು ಅನ್ನೋದು ನಮ್ಮ ಅಪೇಕ್ಷೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಕೊನೆ ಮಾತು, GM ಸಿದ್ದೇಶ್ವರರು, GMS golden man Siddeshwar. ಅವತ್ತು ರಾಜ್ಕುಮಾರ್ ಬಂಗಾರದ ಮನುಷ್ಯ, ಗೋಲ್ಡನ್ ಮ್ಯಾನ್ ಬಂಗಾರದ ಮನುಷ್ಯ ಸಿದ್ದೇಶ್ವರ ಅವರು ಆಗ್ಬೇಕು ಅನ್ನೋದು ನಮ್ಮ ಅಪೇಕ್ಷೆ. ದೇವ್ರು ಒಳ್ಳೇದ್ ಮಾಡ್ಲಿ, ನಿಮಗೆ ಯಶಸ್ಸು ಸಿಗ್ಲಿ. ನಮಸ್ಕಾರ.
ಧನ್ಯವಾದಗಳು ಶಿವಶಂಕರ್ ಅವರಿಗೆ. ಸಮಾಜ ಸೇವಕರಾದ ವಿನಯ್ ಕುಮಾರ್ ಅವರಿಗೆ ಸಭೆಯ ಮೂಲಕ ಸ್ವಾಗತವನ್ನ ಬಯಸ್ತಿದ್ದೇವೆ. ಈ ಸಭೆಯನ್ನು ಉದ್ದೇಶಿಸಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರು.